ನಮಸ್ತೆ, Veda Pyramid Meditation ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಅಮರರವರ ಮಾತುಗಳಲ್ಲಿ ಬರೆದಿರುವಂತಹ ಅಮರವಾಣಿ ಅನ್ನೋ ಪುಸ್ತಕದ ಸ್ವಾಧ್ಯಾಯವನ್ನು ಮಾಡ್ತಾಯಿದ್ವಿ. ಅದರ ಮುಂದುವರೆದ ಭಾಗವಾಗಿ ಸಾವು ಮತ್ತು ಮುಂದೆ ಮರಣ ಮತ್ತು ಮರಣೋತ್ತರ ಅನ್ನೋ ಚಾಪ್ಟರನ್ನು ತಗೊಂಡಿದ್ದೀವಿ. ಅದರ ಬಗ್ಗೆ ತಿಳ್ಕೊತಾ ಹೋಗೋಣ. ಸಾವೆನ್ನುವುದು ಒಂದು ರೀತಿಯಲ್ಲಿ ಮುಂದುವರಿದ ನಿದ್ರೆ ಅಂತ ಅಮರ ಗುರೂಜಿಗಳು ತಿಳಿಸ್ತಾರೆ. ಯಾರೇ ವ್ಯಕ್ತಿ ಹಾಸಿಗೆ ಮೇಲೆ ಮಲಗಿದಾಗ ತನಗೆ ಯಾವಾಗ ನಿದ್ರೆ ಬರುವುದೆಂಬುದನ್ನು ತಿಳಿಯಲಾರ. ಯಾವಾಗಲೂ ಅರಿವಿಗೆ ಬರದಂತೆ ತನ್ನಷ್ಟಕ್ಕೆ ತಾನೇ ನಿದ್ದೆ ಬಂದಿರುತ್ತದೆ. ಅದನ್ನು ಸ್ವಾಗತಿಸಲು ಓಲಗ ಬ್ಯಾಂಡುಗಳ ಅಗತ್ಯವಿಲ್ಲ. ಆದರೆ ಗಲಿಬಿಲಿಗೆ ಸಿಕ್ಕದ ಬಹು ಸರಳ ತಂತ್ರ. ಆದರೆ ಯಾವಾಗಲಾದರೂ ಒಂದು ಸಲ ಇಂಥ ಸರಳ ಸ್ವರೂಪದ ನಿದ್ದೆಯು ಬರದೇ ಹೋಗುತ್ತದೆ. ಮರಣ ಸ್ಥಿತಿಯೂ ಅದೇ ಅಂತ ತಿಳಿಸ್ತಾರೆ ಅಮರ ಅವರು. ಮರಣವೆಂಬುದು ಒಂದು ಅನುಭವ ವೇದ್ಯವೆನಿಸುವ ಸಂಗತಿ ಅಥವಾ ಜೀವನದ ಒಂದು ಘಟ್ಟ ಅಂತ ತಿಳಿಸ್ತಾರೆ. ಬೇರೆ ಬೇರೆ ಜನರು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಕಾಣ್ತಾರೆ. ಅದನ್ನು ನಿದ್ದೆಗೆ ಸಮನೆಂದು ಹೋಲಿಸಿ ಹೇಳುವುದು ಸರಿಯಲ್ಲ ಅಂತ ಅಮರ ಗುರೂಜಿಗಳು ತಿಳಿಸ್ತಾರೆ. ಏಕೆಂದರೆ ನಿದ್ರೆಯಿಂದ ವ್ಯಕ್ತಿ ಪುನಃ ಎಚ್ಚರಗೊಳ್ಳುತ್ತಾನೆ. ಸಾವನ್ನು ಪಡೆದ ವ್ಯಕ್ತಿ ಹಾಗೆ ಎಚ್ಚರಗೊಳ್ಳಲಾರ. ಆದ್ದರಿಂದಲೇ ಮರಣ ಅಥವಾ ಸಾವಿನ ಬಗ್ಗೆ ಭೀತಿ, ಆತಂಕ. ಭಾರತೀಯರ ಪ್ರಕಾರ ವಾಸಾಂಸಿ ಜೀರ್ಣಾಸಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ಯಥೋಪಾರಾಣಿ ಅಂದರೆ ವಸ್ತ್ರದ ಬದಲಾವಣೆಯಂತೆ ವ್ಯಕ್ತಿಯು ಹಳೆ ಬಟ್ಟೆಯನ್ನು ತೆಗೆದುಹಾಕಿ ಹೊಸ ಬಟ್ಟೆಯನ್ನು ಸ್ವೀಕರಿಸುವಂತೆ ಆತ್ಮನು ಮುದಿಯಾದ ಶಿಥಿಲವಾದ ಹಳೆ ಶರೀರವನ್ನು ತೊರೆದು ಇನ್ನೊಂದು ಹೊಸ ಶರೀರವನ್ನು ಸೇರುತ್ತದೆ. ನಮ್ಮ ಪವಿತ್ರ ಗ್ರಂಥಗಳು ಆತ್ಮನು ಒಂದು ಶರೀರವನ್ನು ತೊರೆದು ಇನ್ನೊಂದು ಶರೀರವನ್ನು ಸೇರುವ ಒಂದು ಪ್ರಕ್ರಿಯೆಯೇ ಮರಣ ಅಂತ ಕರೀತಾರೆ. ಶೈಶವ, ಬಾಲ್ಯ, ತಾರುಣ್ಯ, ವೃದ್ಧಾಪ್ಯಗಳಂತೆ ಅದು ಒಂದು ಹಂತ ಅಂತ ಹೇಳ್ತಾರೆ. ಮರಣದ ಭಯವನ್ನು ದೂರಗೊಳಿಸಿವೆ ಇವು ಈ ಮಾತುಗಳು ಅಂತ ತಿಳಿಸ್ತಾರೆ. ಮರಣವನ್ನು ಒಂದು ಸಹಜವಾದ ಸ್ಥಿತಿ ಅಂತ ತಿಳಿಸ್ತಾರೆ. ಅದರಿಂದ ಭಯ ಪಡಬಾರ್ದು, ಆತಂಕಕ್ಕೊಳಗಾಗಬಾರ್ದು, ಅಮೂಲ್ಯವಾದ ತಿಳುವಳಿಕೆಯನ್ನು ಹೊಂದಬೇಕು, ಇವೆಲ್ಲ ತಿಳಿಸಿವೆ ಅಂತ ಹೇಳ್ತಾರೆ. ಅದನ್ನು ಹರ್ಷದಿಂದ ಸ್ವಾಗತಿಸುವ ಕ್ರಮವನ್ನು ಈ ಗ್ರಂಥಗಳು ಇವು ಬೋಧಿಸಿದೆ ಅಂತ ತಿಳಿಸ್ತಾರೆ ಅಮರ ಗುರುಜಿಗಳು. ಪ್ರತಿಯೊಂದು ಮಾನವ ಆತ್ಮವು ಒಂದು ಜೀವದಲ್ಲಿ ಸೇರಿಕೊಂಡಿದೆ. ಅಂದರೆ ಪಂಚಕೋಶಗಳಿಂದ ಮಾಡಿದ ಶರೀರದ ಒಳಗೆ ನೆಲೆಸಿದೆ. ಆ ಪಂಚಕೋಶಗಳು ಪ್ರಸಿದ್ಧವಾದ ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶ, ಪ್ರಾಣಮಯ ಕೋಶ, ಅನ್ನಮಯ ಕೋಶ. ಮೊದಲನೆಯ ಮೂರು ಕೋಶದೊಂದಿಗೆ ಆತ್ಮವು ತಾರಾ ಸ್ವರೂಪದ್ದಾಗಿರುತ್ತದೆ. ಮೊದಲನೇ ಮೂರು ಕೋಶಗಳೊಂದಿಗೆ ಆತ್ಮ ತಾರಾ ಸ್ವರೂಪದ್ದಾಗಿರುತ್ತದೆ. ಅಂದರೆ ತಾರಾ ಅಂದರೆ ನಕ್ಷತ್ರ, ಅಂದರೆ ದಿವ್ಯ ಚೌಕಟ್ಟಿನಲ್ಲಿರುವಂತೆ. ಪ್ರಾಣಮಯ ಕೋಶವು ಅನ್ನಮಯ ಮತ್ತು ಪ್ರಾಣಮಯ ಕೋಶಗಳನ್ನು ಜೋಡಿಸಿ ಬಂಧಿಸಲು ಮಾಧ್ಯಮವಾಗುತ್ತದೆ. ಪ್ರಾಣಮಯ ಕೋಶ ಈ ಮೂರು ಸೂಕ್ಷ್ಮ ಶರೀರಗಳು ಮೇಲ್ಗಡೆದು ಮನೋನ್ಮಯ, ವಿಜ್ಞಾನಮಯ, ಆನಂದಮಯಕ್ಕೆ ಮತ್ತು ಅನ್ನಮಯಕ್ಕೆ ಈ ಮೂರೂ ಒಂದು ಸೆಟ್ ಇರುತ್ತೆ ಮೇಲ್ಗಡೆ. ಯಾವುದು? ಆನಂದಮಯ, ವಿಜ್ಞಾನಮಯ, ಮನೋನ್ಮಯ. ಅದಾದಮೇಲೆ ಪ್ರಾಣಮಯ ಬರುತ್ತೆ. ಈ ಪ್ರಾಣಮಯ ಗಮ್ ಥರ ಇರುತ್ತಂತೆ, ಒಂದು ಲಿಕ್ವಿಡ್ ಜೆಲ್ಲು ಗಮ್ಮು ಅಂತ ಹೇಳ್ಬೋದು. ಅದು ಅನ್ನಮಯ ಕೋಶಕ್ಕೆ ಮಧ್ಯದಲ್ಲಿ ಒಂದು ಪದರ, ಒಂದು ಲೇಯರ್ ಥರ ಇರುತ್ತೆ, ಅಂಟ್ಕೊಂಡಿರುತ್ತೆ. ಈ ಅನ್ನಮಯ ಕೋಶಕ್ಕೆ ಈ ಮೂರು ಸೂಕ್ಷ್ಮ ಶರೀರಗಳು ಅಂಟ್ಕೊಳ್ಳೋ ರೀತಿಯಲ್ಲಿ ಮಾಡುವಂಥದ್ದು ಪ್ರಾಣಮಯ ಕೋಶ ಅಂತ ತಿಳಿಸ್ತಾರೆ. ಈ ಶರೀರಗಳನ್ನು, ಪ್ರಾಣಮಯ ಕೋಶಗಳನ್ನು ಜೋಡಿಸಿ ಬಂಧಿಸಲು ಮಾಧ್ಯಮವಾಗುತ್ತೆ ಪ್ರಾಣಮಯ ಕೋಶ ಅಂತ ತಿಳಿಸ್ತಾರೆ. ಮರಣವಾದಾಗ ಪ್ರಾಣಮಯ ಕೋಶವು ಶರೀರದಿಂದ ನಿಧಾನವಾಗಿ ಬೇರ್ಪಡುತ್ತೆ. ಜೊತೆ ಜೊತೆಗೆ ಭೌತ ಶರೀರದ ಪರಮಾವಧಿಯವರೆಗೂ ವಿಸ್ತರಿಸಿದ್ದ ಮನೋನ್ಮಯ ಕೋಶವು ಭೌತ ಶರೀರದಿಂದ ಪ್ರತ್ಯೇಕಗೊಳ್ಳುತ್ತೆ. ಅದು ಕಾಲಿನ ಹೆಬ್ಬೆಟ್ಟಿನಿಂದ ಆರಂಭಿಸಿ ಮೇಲೆ ಮೇಲಕ್ಕೆ ತುದಿಯವರೆಗೆ ಸುಲಿಯುವ ಕ್ರಿಯೆಯ ಮೂಲಕ ಪ್ರತ್ಯೇಕಗೊಳ್ಳುತ್ತದೆ. ಇದನ್ನು ರಮಣ ಮಹರ್ಷಿಗಳು ತಿಳಿಸಿದ್ದಾರೆ. ನಾವು ಯಾವಾಗ ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಾಗಿ ಮುಂದುವರೆದು ಪ್ರಾಣ ಭಯನ ಬಿಡ್ತೀವಿ, ಸಾವು ಅನ್ನೋ ಭಯನ ಬಿಡ್ತೀವಿ, ಆನಂದವಾಗಿ ಅದನ್ನು ಗಮನಿಸೋಕ್ಕೆ ಶುರು ಮಾಡ್ತೀವಿ, ಆಗ ನಾವು ನಮ್ಮ ಮರಣನ ನಾವು ಆರಾಮವಾಗಿ ಗಮನಿಸ್ಬೋದು. ನಮ್ಮ ಪಾದದಿಂದನೇ ಪ್ರಾಣ ಹೊರ ಹೋಗ್ತಾ ಹೋಗುತ್ತೆ, ನಾವು ತಣ್ಣಗಾಗ್ತಾ ಬರುತ್ತೆ. ನೀವು ಪ್ರತಿಯೊಂದನ್ನು ಗಮನಿಸ್ತಾ ಹೋಗ್ಬೋದು, ಆ ಪ್ರಕ್ರಿಯೆ ತುಂಬ ಚೆನ್ನಾಗಿರುತ್ತೆ ಅಂತ ತಿಳಿಸ್ತಾರೆ. ಆದರೆ ಇದಕ್ಕೆ ಧೈರ್ಯ ಇರಬೇಕು ಅಂತ ತಿಳಿಸ್ತಾರೆ. ಅಂದರೆ ಕಿತ್ತಳೆ ಹಣ್ಣು ಅಥವಾ ಆಲೂಗಡ್ಡೆ ಮೊದಲಾದವುಗಳ ಸಿಪ್ಪೆ ಸುಲಿದಂತೆ ಅಥವಾ ಮರದ ತೊಗಟೆ ಸುಲಿದಂತೆ ಬೇರ್ಪಡೆಗೊಳ್ಳುತ್ತವೆ. ಮನೋನ್ಮಯ ಕೋಶವು ಶರೀರದ ಯಾವ ಭಾಗವನ್ನು ಸುಲಿಯುವುದೋ ಆ ಭಾಗ ಸಾಯುತ್ತದೆ. ಪ್ರಾಣಮಯ ಮತ್ತು ಮನೋನ್ಮಯ ಕೋಶವು ವೃದ್ಧಕ್ಕರಿಸಿ ಇರುವುದನ್ನು, ಅಂದರೆ ಯಾವ ಕೆಲಸದಲ್ಲೂ ತೊಡಗಿರದ ಎರಡು ಕಾಗದದ ಹಾಳೆಗಳನ್ನು ಗೋಂದಿನಿಂದ ಅಂಟಿಸಿರುವ ವಿಧಾನಕ್ಕೆ ಹೋಲಿಸಬಹುದು. ಅನ್ನಮಯ ಮತ್ತು ಮನೋನ್ಮಯ ಕೋಶಗಳೇ ಈ ಎರಡು ಕಾಗದದ ಹಾಳೆಗಳು ಅಂತ ತಿಳಿಸ್ತಾರೆ. ಇದರ ಮಧ್ಯದಲ್ಲಿ ಪ್ರಾಣಮಯ ಕೋಶ ಗೋಂದು ಥರ, ಅಂಟಿನ ಥರ ಕೆಲಸ ಮಾಡುತ್ತೆ ಅಂತ. ಗೋಂದಿನ ಅಂಟೆ ಪ್ರಾಣಮಯ ಕೋಶ. ಗೋಂದಿನ ಅಂಟು ತನ್ನ ಅಂಟುತನವನ್ನು ಕಳೆದುಕೊಂಡಾಗ ಈ ಎರಡು ಕಾಗದದ ಹಾಳೆಗಳು ಬೇರ್ಪಡುವುದು, ಒಂದು ಹಾಳೆ ಇನ್ನೊಂದರಿಂದ ಹೊರಬರುವುದು. ಈ ರೀತಿಯಲ್ಲಿ ಬೇರ್ಪಡೆಗೊಳ್ಳುತ್ತಾ ಮನೋನ್ಮಯ ಕೋಶವು ಹೃದಯದ ಪ್ರದೇಶಕ್ಕೆ ಬಂದು ಅಲ್ಲಿಂದ ಶಿರಸ್ಸನ್ನು ತಲುಪುವುದು, ತಲೆಯನ್ನು ತಲುಪುವುದು. ಶಿರಸ್ಸಿನ ಭಾಗದಲ್ಲೂ ಸುಲಿದು ಮನೋನ್ಮಯ ಕೋಶವು ಮೆದುಳಿನ ಯಾವುದಾದರೂ ಒಂದು ಭಾಗಕ್ಕೆ ಸೂಕ್ಷ್ಮ ರೀತಿಯಲ್ಲಿ ಅಂಟಿಕೊಳ್ಳುತ್ತದೆ. ಆ ವೇಳೆಗೆ ಎಲ್ಲ ಕೋಶಗಳು, ಅಂದರೆ ಆನಂದಮಯ ಕೋಶ, ವಿಜ್ಞಾನಮಯ ಕೋಶ, ಮನೋನ್ಮಯ ಕೋಶಗಳು ಆಕಾರದಲ್ಲಿ ಚಿಕ್ಕದಾಗುತ್ತಾ ಬರುತ್ತೆ. ಕ್ಷೀಣಿಸುತ್ತಾ ಬಂದು ಒಂದು ಪರಮಾಣುವಿನ ಪ್ರಮಾಣಕ್ಕೆ ಬರುತ್ತೆ. ಮನೋನ್ಮಯ ಕೋಶವು ಶರೀರದಿಂದ ಬೇರ್ಪಟ್ಟು ಈ ಹಂತದಲ್ಲಿ ಆತ್ಮವು ಕೋಶಗಳು ಜಾರಿ ಕೆಳಗಿಳಿದು ಮೃತ ಶರೀರದ ಸಮೀಪದಲ್ಲಿರಬಹುದಾದ ಯಾವುದೋ ವಸ್ತು ಅಥವಾ ಸ್ಥಳದಲ್ಲಿ ನೆಲೆಸುತ್ತೆ. ಆತ್ಮವು ಮೂರು ಕೋಶಗಳು ಒಂದು ಹೊಸ ಆವರಣವನ್ನು ಪಡೆಯುತ್ತೆ. ಮನೋನ್ಮಯ ಕೋಶವು ಶರೀರದಲ್ಲಿ ಇನ್ನೂ ಜೀವವಿರಬಹುದೆಂದು ಭಾವಿಸಿ ಶರೀರದ ವಿಸ್ತಾರಕ್ಕೂ ತಾನು ವಿಸ್ತರಿಸಲು ಪ್ರಯತ್ನಿಸುತ್ತೆ. ಆದರೆ ಆ ಕೂಡಲೇ ಅಣುವಿನ ಪ್ರಮಾಣಕ್ಕೆ ಕುಗ್ಗಿ ಹೋಗುತ್ತೆ ಮನೋನ್ಮಯ ಕೋಶ. ಹೀಗೆ ಅಣುವಿನ ಪ್ರಮಾಣಕ್ಕೆ ಕುಗ್ಗಿ ಹೋಗಿರುವ ಕೋಶಗಳಿಗೆ ಸುತ್ತಮುತ್ತಲಿನ ಪರಿಸರದಲ್ಲಿನ ಯಾವುದೇ ವಸ್ತುವು ಹಿಮಾಲಯದಂತೆ ಬೃಹತ್ತಾಗಿ ತೋರುತ್ತದೆ. ಅಲ್ಲಿನ ಸಮಸ್ತವೂ ದೃಶ್ಯವು ವಿನೂತನವು, ಅಂದರೆ ಹೊಸತಾಗಿ, ವಿಭಿನ್ನವು, ಡಿಫ್ರೆಂಟಾಗಿ ಕಾಣುತ್ತೆ. ಅಂತಹ ನಿಸ್ಸಹಾಯಕ ಕರುಣಾಜನಕ ಸ್ಥಿತಿಯಲ್ಲಿ ಆತ್ಮವು ಮೇಲೆ ತಿಳಿಸಿದ ಕೋಶಗಳು ಬೇರೆ ಲೋಕಗಳ ಸಹಾಯಕ್ಕಾಗಿ ಕಾಯುತ್ತೆ. ಅಂದರೆ ಈ ಸೂಕ್ಷ್ಮ ಶರೀರವನ್ನು ಹೊತ್ತಿರುವ ನಮ್ಮ ಆತ್ಮ ಬೇರೆ ಲೋಕಗಳಿಂದ ಯಾರನ್ನ ಬಂದು ನಮಗೆ ಹೆಲ್ಪ್ ಮಾಡಿ ಕರ್ಕೊಂಡು ಹೋಗ್ತಾರಾ ಅಂತ ಕಾಯುತ್ತೆ ಅಂತ ಅರ್ಥ. ಸಾಧಾರಣವಾಗಿ ಪ್ರತಿಯೊಂದು ಜೀವಿಯ ಮರಣಕ್ಕೂ ಒಂದು ಸಮಯ ನಿರ್ಧಾರವಾಗಿರುತ್ತೆ. ಆ ರೀತಿ ಸಾವಿನ ಸಮಯ ಸನ್ನಿಹಿತವಾದಂತೆ ಒಂದು ಸ್ವಯಂಚಾಲಿತ ಸಾಧನವು, ಅಂದರೆ ಸ್ವತಃ ಅದೇ ಅಲರಂ ಥರ ಕೆಲಸ ಮಾಡುವಂಥ ಸಾಧನ, ಯಮ ಧರ್ಮಪುರಿಯಲ್ಲಿ ಸತ್ತ ವ್ಯಕ್ತಿಯ ಅಥವಾ ಜೀವಿಯ ದಾಖಲೆ ದಾಖಲಿಸುತ್ತೆ ಮತ್ತು ಆ ಬಗ್ಗೆ ಕಾರ್ಯಪ್ರವೃತ್ತವಾಗುತ್ತೆ. ಯಮನ ನಗರಿಯಲ್ಲಿ ಅಂತಹ ಸ್ವಯಂಚಾಲಿತ ಸಾಧನಗಳು ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿದೆ. ಆ ರೀತಿ ದಾಖಲೆಗೊಳ್ಳುತ್ತಲೇ ಮಾರ್ಗದರ್ಶಿಗಳನ್ನು ಭೂಲೋಕಕ್ಕೆ ತೆರಳಲು ತ್ವರಿತಗೊಳಿಸಲಾಗುತ್ತದೆ. ಅಂದರೆ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಮಾರ್ಗದರ್ಶಿಗಳು ಬೇಕು, ಅವರನ್ನು ಕಳಿಸ್ತಾರೆ, ಬರುತ್ತಾರೆ. ಅವರು ಕೋಶಗಳಲ್ಲಿ ಹುದುಗಿರುವ ಕುರುಡು ಆತ್ಮಕ್ಕೆ ನೆರವು ನೀಡಲು ಸಿದ್ಧರಾಗುತ್ತಾರೆ. ಅವರು ಬಂದು ಆ ಪಂಚಕೋಶಗಳಲ್ಲಿ ಅಡಗಿಕೊಂಡು ಕೂತಿರುವಂತಹ ಆತ್ಮನಿಗೆ ಅರಿವನ್ನು ಮೂಡಿಸ್ತಾರೆ, ದಾರಿಯನ್ನು ತೋರಿಸ್ತಾರೆ. ಆತ್ಮವು ತಾನೇ ತನ್ನ ಮಾರ್ಗವನ್ನು ಕಾಣಲು ಶಕ್ತವಾಗಿದ್ದರೂ ಕರ್ಮದ ಲೇಪಕ್ಕೆ ಸಿಕ್ಕಿ ಆ ಆತ್ಮ ಎಷ್ಟೇ ಏಳಿಗೆಯನ್ನು ಹೊಂದಿರಲಿ, ಇದಾಗಿರಲಿ, ಕೆಲವು ಕರ್ಮಗಳ ಲೇಪನ ಅದರ ಮೇಲೆ ಮುಸುಕಿರೋದ್ರಿಂದ ಅದು ಕುರುಡಾಗಿರುತ್ತೆ. ಮನೋನ್ಮಯ ಕೋಶದ ಮೇಲೆ ದಪ್ಪಗೆ ಈ ಕರ್ಮ ನೆಲೆಸಿ ದಾರಿಯನ್ನು ಕಾಣಿಸದೇ ಇರೋ ರೀತಿಯಲ್ಲಿ ಮಾಡಿರುತ್ತೆ. ಆದ್ದರಿಂದಲೇ ಮಾರ್ಗದರ್ಶಿಗಳು ಬರುತ್ತಾರೆ. ಮೂರು ಕೋಶಗಳು ಕೂಡಿದ ಆತ್ಮವನ್ನು ಧರ್ಮಾಧಿಕಾರಿ ಯಮ ಧರ್ಮರಾಜನ ಮುಂದೆ ಹಾಜರುಪಡಿಸ್ತಾರೆ. ಈ ರೀತಿ ಮಾರ್ಗದರ್ಶಿಯ ಸಹಾಯದ ಅಗತ್ಯ ಯಾರು ಧ್ಯಾನಾದಿಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸ್ಕೊಂಡು ಪುಣ್ಯ ಪುರುಷರೆನಿಸಿಕೊಳ್ಳುತ್ತಾರೋ ಅವರಿಗೆ ಅಗತ್ಯವಿರೋದಿಲ್ಲ. ಏಕೆಂದರೆ ಅವರ ವಿಷಯದಲ್ಲಿ ಸಕಲ ಕರ್ಮಗಳು ಆಗಲೇ ತೊಡೆದು ಹೋಗಿರುತ್ತೆ, ತೊಡೆದು ಹಾಕಲ್ಪಟ್ಟಿರುತ್ತೆ.
ಆದ್ದರಿಂದ ಆತ್ಮ ತಾನೇ ಮೇಲಿನ ಲೋಕಗಳನ್ನು ಸ್ಪಷ್ಟ ದೃಷ್ಟಿಯಿಂದ ನೋಡಿಕೊಂಡು ಹೋಗೋದಕ್ಕೆ ಶಕ್ತನಾಗಿರುತ್ತೆ. ಹೀಗಿದ್ದರೂ ಅಂತಹವರು ಹೋಗಬೇಕಾದ ವಿಶಿಷ್ಟ ಲೋಕವನ್ನು ಸೇರಲು ಮಾರ್ಗದರ್ಶಿಗಳು ಕೊಂಚ ಅಗತ್ಯವಿದ್ದೇ ಇರುತ್ತದೆ. ಅಂತಹ ಲೋಕಗಳಿಂದ ಬಂದ ಮಾರ್ಗದರ್ಶಕರು ಅವರನ್ನು ಅವರವರಿಗೆ ಸಲ್ಲುವ ಲೋಕಕ್ಕೆ ಕರೆದೊಯ್ಯುತ್ತಾರೆ. ಇದಕ್ಕೆ ಪ್ರತಿಯಾಗಿ ಆತ್ಮ ಸಾಕ್ಷಾತ್ಕಾರ ಪಡೆದ ವ್ಯಕ್ತಿಯು ಮರಣದಲ್ಲಿ ಯಾರೊಬ್ಬರಿಗೂ ಕಾಯುವುದಿಲ್ಲ, ಕಾಯಬೇಕಾಗಿಯೂ ಇಲ್ಲ. ಅಂತರಿಕ್ಷದಲ್ಲಿ ಧೂಮಕೇತು ಮುನ್ನುಗ್ಗುವಂತೆ ಲೋಕದ ನಂತರ ಲೋಕವನ್ನು ದಾಟುತ್ತಾ ತನ್ನ ನೈಜ ಸ್ಥಾನವಾದ ಪರಬ್ರಹ್ಮ ಲೋಕಕ್ಕೆ ಸೇರುತ್ತಾನೆ. ಅಲ್ಲಿಂದ ಪುನರ್ಜನ್ಮ ಇರುವುದಿಲ್ಲ. ಅದು ಅವನ ಶಾಶ್ವತ ಸ್ಥಾನ ಇನ್ನು ಮುಂದೆ ಆಗಿರುತ್ತದೆ. ಕರ್ಮ ಬಂಧನದಿಂದ ಕೂಡಿ ಮರಣವನ್ನು ಪಡೆದವರು ಪಿತೃಲೋಕಕ್ಕೆ ತೆರಳುತ್ತಾರೆ. ಅದು ಚಂದ್ರನ ಮೇಲಿದೆ. ಅವರನ್ನು ಚಂದ್ರನು ಪುನಃ ಭೂಲೋಕಕ್ಕೆ ತಳ್ಳುವವರೆಗೂ ಅಲ್ಲಿಯೇ ಇದ್ದುಕೊಂಡಿರುತ್ತಾರೆ. ಮತ್ತೆ ಜನ್ಮ ಪಡೆಯುತ್ತಾರೆ. ಚಂದ್ರನ ಮೇಲ್ಗಡೆ ಮಣಿಗಳನ್ನು ಹೋಲುವ ಕೆಲವು ಬಣ್ಣ ಬಣ್ಣದ ರೂಪುಗಳಿರುತ್ತದೆ. ಈ ರೀತಿಯಾದ ಆತ್ಮಗಳು ತಮಗೆ ಇಷ್ಟ ಬಂದ ಯಾವುದೇ ಒಂದು ಬಣ್ಣದ ರೂಪಿನಲ್ಲಿ ಆರಿಸಿಕೊಂಡು ವಾಸಿಸುತ್ತಾರೆ. ದಿನಕ್ಕೊಂದು ಸಲವೋ ಅಥವಾ ವಾರಕ್ಕೊಂದು ಸಲವೋ ಈ ಆತ್ಮಗಳು ಹೊರಬಂದು ಒಟ್ಟಾಗಿ ಸೇರಿ ಸಭೆಗಳನ್ನು ನಡೆಸುತ್ತಾರೆ, ಚರ್ಚೆ ಮಾಡುತ್ತಾರೆ. ಪುನಃ ತಮ್ಮ ಮಣಿ ರೂಪದ ಸ್ಥಾನಕ್ಕೆ ಹಿಂತಿರುಗುತ್ತಾರೆ. ಹೀಗೆ ಅವರು ಪುನರ್ಜನ್ಮವನ್ನು ಕಾಯುತ್ತಿರುತ್ತಾರೆ ಅಂತ ಅಮರ ಗುರೂಜಿಗಳು ತಿಳಿಸ್ತಾರೆ. ನಾವು ಅಂದುಕೊಂಡಿರುವಂತೆ ಸಾವು ಅಷ್ಟೇನು ಭಯಂಕರವಾಗಿರುವುದಿಲ್ಲ. ಸಾಮಾನ್ಯವಾದ ಸಾವು ನಿಸರ್ಗ ಒದಗಿಸುವ ಸಹಜ ಸಂಕಟರಹಿತ ನಿಶ್ಶಬ್ದದ ಒಂದು ಕೊಡುಗೆ, ಬಳುವಳಿ ಇದು. ಅದರಲ್ಲಿ ಭೀತಿಯನ್ನು, ಘಾಸಿಯನ್ನು ಉಂಟು ಮಾಡುವುದು ಅವಯವಗಳ ಮಾಂಸಖಂಡಗಳ ಪ್ರತಿಕ್ರಿಯೆ ಮತ್ತು ಶರೀರದ ತಿರುಚುವಿಕೆ. ಒಂದು ವಕ್ರಸ್ಥಿತಿಯ ಉಪಸ್ಥಿತಿ ನೋವಿರುವುದಿಲ್ಲ ಎಂಬುದನ್ನು ಸುಲಭವಾಗಿ ತಿಳಿಯಬಹುದು. ಏಕೆಂದರೆ ಪ್ರಾಣವೇ ಇಲ್ಲದಿದ್ದಾಗ ಜ್ಞಾನವನ್ನು ಕೊಂಡೊಯ್ಯುವ ನರಗಳು ಮಸ್ತಿಷ್ಕವನ್ನು ತಲುಪಲಾರವು, ಮೆದುಳಿಗೆ ವರ್ತಮಾನವನ್ನು ಒಯ್ಯಲಾರವು. ಮೆದುಳು ಅಥವಾ ಮಸ್ತಿಷ್ಕ ಎನ್ನುವುದು ಮನೋನ್ಮಯ ಕೋಶದ ಶಿರಸ್ಸಿನ ಭಾಗ. ಒಟ್ಟಿನಲ್ಲಿ ಮೂರರಲ್ಲಿ ಎರಡರಷ್ಟು ಭಾಗ ಮೆದುಳು ನಿಷ್ಕ್ರಿಯೆಯಲ್ಲಿರುತ್ತದೆ. ಕೇವಲ ಮೂರರಲ್ಲಿ ಒಂದು ಭಾಗದಷ್ಟು ಮೆದುಳು ಎಲ್ಲರಲ್ಲಿಯೂ ಕ್ರಿಯಾಶೀಲವಾಗಿ ಪಟುತ್ವ ಪಡೆದಿರುತ್ತದೆ. ಆದರೆ ಸಾಧಾರಣ ಜನರಲ್ಲಿನ ಮೂರರಲ್ಲಿ ಎರಡರಷ್ಟು ಭಾಗ ಮೆದುಳೇ ಅದು ಪಟುತ್ವದಿಂದಲ್ಲದಿದ್ದರೂ ಸಹ ತುಂಬ ಮುಖ್ಯವಾದದ್ದು. ಅದು ಹಿಂದಿನ ಸಹಸ್ರಾರು ಜನ್ಮಗಳ ವಿಷಯಗಳನ್ನು ತುಂಬಿಸಿಟ್ಟುಕೊಂಡಿರುತ್ತದೆ. ಅದಕ್ಕೆ ಪ್ರತ್ಯೇಕ ವಿಭಾಗಗಳಿರುತ್ತೆ. ಜೊತೆಗೆ ಆತ್ಮ ಕಳಿಸುವಂತಹ ನಾನಾ ಸಂದೇಶಗಳನ್ನು ದಾಖಲು ಮಾಡಿಕೊಳ್ತಾ ಇರುತ್ತೆ. ಇದಕ್ಕಾಗಿಯೇ ಕೆಲವು ಸಾಧನಗಳೂ ಇರುತ್ತೆ. ಯಾವುದೇ ದಿವ್ಯ ಶರೀರದಲ್ಲಿ ಇವೆಲ್ಲವೂ ಶಿರಸ್ಸಿನ ಭಾಗದಲ್ಲಿ ನೆಲೆಸಿರಬೇಕಾದ್ದರಿಂದ ಭ್ರೂಣ ಸ್ಥಿತಿಯಲ್ಲಿ ನಾವು ಹೊಟ್ಟೆಯಲ್ಲಿದ್ದಾಗಲೇ ಬೆಳೆಯುವ ಹಂತದಲ್ಲಿರುವ ಮೆದುಳನ್ನು ಆತ್ಮವು ಇದಕ್ಕಾಗಿ ವಿಶೇಷ ರೀತಿಯಲ್ಲಿ ಸಿದ್ಧಪಡಿಸ್ಕೊಳ್ಳುತ್ತೆ. ಮೆದುಳು ತನ್ನಲ್ಲಿ ಆ ವ್ಯಕ್ತಿಯ ಹಿಂದಿನ ಜನ್ಮಗಳ ವಿವರಗಳನ್ನು ಕೂಡಿಟ್ಟುಕೊಂಡಿರುತ್ತೆ. ಅಷ್ಟೇ ಅಲ್ಲ, ಸೃಷ್ಟಿ, ದೈವತ್ವ ಎಲ್ಲವನ್ನ ಅಡಗಿಸಿಕೊಂಡಿರುತ್ತೆ. ಮೂರರಲ್ಲಿ ಒಂದರಷ್ಟು ಭಾಗ ಮೆದುಳಿನ ಮೇಲ್ಭಾಗವನ್ನು ಮೂರು ಚಕ್ರಗಳು ಸ್ಥಾಪಿತಗೊಂಡಿರುತ್ತೆ. ಇವುಗಳಲ್ಲಿ ಮೊದಲನೆಯದು 108 ಕೋಶಗಳನ್ನು ಒಳಗೊಂಡಿರುತ್ತೆ. 108 ಕೋಶಗಳನ್ನು ಒಳಗೊಂಡ ಚಕ್ರ ಆಗಿರುತ್ತೆ. ಇದು ಸಾಮಾನ್ಯವಾದ ದೈಹಿಕ ಕ್ರಿಯೆಗಳನ್ನು ಹಿಡಿತದಲ್ಲಿಟ್ಟುಕೊಳ್ಳುತ್ತೆ. ಇದರ ಮೇಲ್ಭಾಗದಲ್ಲಿ 7 ಕೋಶಗಳಿಂದ ಕೂಡಿದ ಚಕ್ರ ಇದೆ. ಅದು ಶಾರೀರಿಕ ಗಡಿಯಾರವನ್ನು ನಡೆಸುತ್ತೆ. ಅದರ ಮೇಲ್ಗಡೆ 1080 ಕೋಶಗಳಿಂದ ಕೂಡಿದ ಚಕ್ರ ಇದೆ. ಅದರ ಸಹಾಯದಿಂದ ಮಾತ್ರ ಮನುಷ್ಯ ದಿವ್ಯತ್ವವನ್ನು ಪಡೆಯುವಂತಾಗುವುದು ಸಾಧ್ಯ ಅಂತ ತಿಳಿಸ್ತಾರೆ. 7 ಕೋಶಗಳ ಮತ್ತು 1080 ಕೋಶಗಳ ಚಕ್ರಗಳು ಎಲ್ಲರಲ್ಲೂ ಕ್ರಿಯಾಶೀಲವಾಗಿರುವುದಿಲ್ಲ. ಯಾರು ಧ್ಯಾನದ ಅಭ್ಯಾಸವನ್ನು ಚೆನ್ನಾಗಿ ನಿರ್ವಹಿಸುವರೋ ಅವರಲ್ಲಿ ಮಾತ್ರ ಇವು ಸ್ಟ್ರಾಂಗ್ ಆಗಿರುತ್ತೆ, ಶಕ್ತಿಯನ್ನು ಹೊಂದಿರುತ್ತೆ, ಪಟುತ್ವದಿಂದ ಕಾರ್ಯಶೀಲವಾಗಿರುತ್ತೆ. ಮನಸ್ಸಿನ ಪ್ರಜ್ಞೆಯಲ್ಲಿ ಮೂರು ವಿಧ ಇರುತ್ತೆ: ಅಂತಃಪ್ರಜ್ಞೆ, ಉಪಪ್ರಜ್ಞೆ, ಉನ್ನತ ಊರ್ಧ್ವ ಪ್ರಜ್ಞೆ. ಪ್ರಜ್ಞಾಪೂರ್ಣ ಮನಸ್ಸು ಉಪಪ್ರಜ್ಞೆ ಎಚ್ಚರವಾಗಿದ್ದಾಗ ತಾನು ಎಚ್ಚರವಾಗಿದ್ದು ಕ್ರಿಯಾಶೀಲವಾಗಿರುತ್ತೆ ಅಂತ ತಿಳಿಸ್ತಾರೆ. ಮಾನವಾತೀತ ಪ್ರಜ್ಞೆಯು ಸಾಮಾನ್ಯವಾಗಿ ನಿಷ್ಕ್ರಿಯವಾಗಿರುತ್ತೆ.
ಆತ್ಮವು ವಿಶೇಷ ರೀತಿಯ ಸಂದೇಶವನ್ನು ಕಳಿಸಿದಾಗ ಮಾತ್ರ ಅದು ಕ್ರಿಯಾಶೀಲವಾಗುತ್ತೆ. ಅಂತಹ ಸಂದೇಶವನ್ನು ದೂರ ಸಂವೇದನಾ ಸಂದೇಶ ಅಥವಾ ಅಸಾಮಾನ್ಯ ಅಂತರ್ದೃಷ್ಟಿ, ಅಸಾಧಾರಣ ಪ್ರಜ್ಞೆ ಮುಂತಾದ ಹೆಸರುಗಳಿಂದ ಕರೆಯಲಾಗುತ್ತೆ. ಸಾಮಾನ್ಯವಾಗಿ ಮಾನವಾತೀತ ಪ್ರಜ್ಞೆಯು ಮರಣದ ದಿನ, ಕಾಲ ಮುಂತಾದವುಗಳ ಸೂಚನೆಯನ್ನು ಕೊಡುತ್ತೆ. ಈ ಮಾನವಾತೀತ ಪ್ರಜ್ಞೆ ಮರಣದ ದಿನ, ಆ ಸಮಯವನ್ನು ಸೂಚನೆಯನ್ನು ಕೊಡುತ್ತೆ ಅಂತಃಪ್ರಜ್ಞೆಗೆ ಅಂತ ನಮಗೆ ಅಂತ ತಿಳಿಸ್ತಾರೆ. ಅನೇಕ ಸಾವಿನ ಸಂದರ್ಭಗಳಲ್ಲಿ ವ್ಯಕ್ತಿಯು ಸೂಕ್ಷ್ಮಾತಿ ಸೂಕ್ಷ್ಮ ಅಂದರೆ ಕಣ್ಣಿನಿಂದ ಕಾಣಲಾಗದ ಅನೇಕ ವಸ್ತುಗಳನ್ನು ಕಾಣುವುದು ತಾನಾಗಿ ಮೂರನೆಯ ದೃಷ್ಟಿ ತೆರೆದುಕೊಳ್ಳುವುದರ ಫಲ ಅಂತ ತಿಳಿಸ್ತಾರೆ. ಇವಾಗ ಸಾಯೋದಕ್ಕೆ ಮುಂಚೆ ಕೆಲವರೆಲ್ಲ ಮಾತಾಡ್ತಾ ಇರ್ತಾರೆ, ಅದು ಕಾಣಿಸ್ತಿದೆ, ಇದು ಕಾಣಿಸ್ತಿದೆ, ನಮ್ಮ ತಾತ ಕಾಣಿಸ್ತಿದ್ದಾರೆ, ಮುತ್ತಾತ ಕಾಣಿಸ್ತಿದ್ದಾರೆ ಅಂತ. ಅವ್ರಿಗೆ ಆ ಸಾಯುವ ಸಂದರ್ಭ ಬಂದಾಗ ಮೂರನೇ ಕಣ್ಣು ಓಪನ್ ಆಗುತ್ತಂತೆ. ಈ ಸೂಕ್ಷ್ಮಾತಿ ಸೂಕ್ಷ್ಮ ಶಕ್ತಿ ಅನಾವರಣ ಆಗೋದ್ರಿಂದ ಅವ್ರಿಗೆ ಹಂಗೆಲ್ಲ ಕಾಣಿಸುತ್ತೆ ಅಂತ ತಿಳಿಸ್ತಾರೆ. ತೆಂಗಿನ ಮರವನ್ನು ಕಲ್ಪವೃಕ್ಷ ಎಂದು ಕರೆಯಲಾಗುತ್ತೆ. ಏಕೆಂದರೆ ಅದರ ಪ್ರತ್ಯಂಗವು ಮನುಷ್ಯನಿಗೆ ಪ್ರಯೋಜನ, ಪ್ರತಿ ಒಂದು ಪಾರ್ಟ್ ಕೂಡ ಪ್ರಯೋಜನಕಾರಿಯಾಗಿರುತ್ತೆ. ಹಾಗೆಯೇ ಮಾನವನು ತನ್ನ ಜೀವಿತ ಕಾಲದಲ್ಲಿ ಮಾಡುವ ಪ್ರತಿ ಕಾರ್ಯವು ಪ್ರತಿಯೊಬ್ಬನಿಗೂ ಪ್ರಯೋಜನಕಾರಿಯಾಗಿರಬೇಕು. ಹಾಗಾದಾಗಲೇ ಅವನನ್ನು ಮನುಷ್ಯ, ಮಾನವ, ಮನುಜ ಎಂದು ಕರೆಸಿಕೊಳ್ಳಲು ಅರ್ಹನು ಅಂತ ತಿಳಿಸ್ತಾರೆ. ಧನ್ಯವಾದಗಳು.